ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಡಾಕ್ಟರ್ ಸುನಿಲ್ ತಾಪ್ಸೆ, ಡಾಕ್ಟರ್ ಪ್ರಶಾಲಿ ಮತ್ತು ಡಾಕ್ಟರ್ ಪಲ್ಲವಿ ಕೇಸರಿ ಮತ್ತು ಡಾಕ್ಟರ್ ಶಂಶೋದ್ದೀನ್ ಮತ್ತು ವಿಶೇಷವಾಗಿ ಸಂಗೀತ ಸುಧೆಯನ್ನು ಉಣಬಡಿಸಿರುವಂಥ ಶ್ರೀ ಗುರುದೇವ್ ಮತ್ತು ಶ್ರೀಮತಿ ಪ್ರಿಯಾಂಕಾ ಶ್ರೀ ಗುರು, ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಾನು ನಮ್ಮ ಗುರುಕುಲದಿಂದ ಪಾಸಾಗಿ ಪ್ರತಿ ವರ್ಷ ಅನೇಕ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ, ಪಾಸಾಗಿ ಬರ್ತಾ ಇದ್ದಾರೆ. ಇವತ್ತ ನಾನು ಈ ಕಾಲೇಜ್ಗೆ ಮೊಟ್ಟ ಮೊದಲು ನೋಡಿರಲಿಲ್ಲ, ಪ್ರಥಮ ಸಲ ಇವತ್ತು ಬಂದಿದ್ದೀನಿ. ಬರಲಿಕ್ಕೆ ಕಾರಣೀಕರ್ತರಾದಂಥ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆಯವರಿಗೆ, ಎಲ್ಲ ಕನ್ನಡದ ಪ್ರೇಮಿಗಳಿಗೆ ನಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇನ್ನೊಂದು ಖುಷಿ ಏನಂದ್ರೆ, ನಾವು ದಿನಾ ನಮ್ಮ ಕಾರ್ಯಕ್ರಮಗಳ ಮುದುಕರೇ ಹೆಚ್ಚಿರ್ತಾರೆ, ವಯಸ್ಸಾದವರೇ ಹೆಚ್ಚಿರ್ತಾರೆ. ನಾವು ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಹೋಗಲಿ ವಯಸ್ಸಾದವ್ರು ಹೆಚ್ಚಿಗಿರ್ತಾರೆ. ಆದರೆ ಇವತ್ತಿನ ಕಾರ್ಯಕ್ರಮದಾಗ ನೀವೆಲ್ಲ ತರುಣರಿದ್ರಲ್ಲ, ಅದಕ್ಕೆ ಭಾಳ ಖುಷಿ ಆಗ್ಯದ, ಭಾಳ ಸಂತೋಷ ಆಗ್ಯದ. ಯಾಕಂದ್ರೆ ಮುದುಕರಿಗೆ ಪಾಠ ಹೇಳೋದಂದ್ರೆ ಅದು ಮುಂದಿನ ಜನ್ಮ ಕೇಳಿದಂಗೆ ಅಂತ ಹೇಳ್ತಿರ್ತಾರೆ ಅವರು. ನಿಮ್ಗಂದ್ರೆ ಅದು ಇವತ್ತ ನಿಮ್ಮ, ಯಾಕಂದ್ರೆ ಈ ವಯಸ್ಸಿನಾಗ ನೀವು ಏನು ಅಳವಡಿಸ್ಕೋತೀರಿ ಅದು ಮುಂದೆ ನಿಮ್ಮ ಜೀವನದಲ್ಲಿ ಭವಿಷ್ಯದಲ್ಲಿ ಅದು ಬುತ್ತಿಯಾಗಿರ್ತದೆ. ಇವತ್ತು ನಾವೆಲ್ಲ ನಾವು ನೆನ್ಪಿಟ್ಕೋಬೇಕು, ಇವತ್ತು ಕನ್ನಡ, ಕನ್ನಡ ಭಾಷೆ, ಕನ್ನಡ ನಾಡು, ಕನ್ನಡ ನುಡಿ, ನಾವು ಯಾವುದೇ ಭಾಷೆಯಲ್ಲಿ ಕಲ್ತರೂ ಕನ್ನಡದ ಬಗ್ಗೆ ನಾವು ನಿಷ್ಠೆ, ಕನ್ನಡ ತಾಯಿ ಬಗ್ಗೆ ಗೌರವ, ಅಭಿಮಾನ ಇರಬೇಕು. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಗುರುಕುಲದಲ್ಲಿ ಮೂವತ್ತು ಇಪ್ಪತ್ತ ಐದು ವರ್ಷ ನಾವು ಇಂಗ್ಲೀಷ್ ಮೀಡಿಯಂ ಮಾಡಿರಲಿಲ್ಲ. ಹತ್ತನೇವರೆಗೆ ಕನ್ನಡ ಮಾಧ್ಯಮದಲ್ಲೇ ಓದಿ ನೂರಾರು ಎಂ ಬಿ ಬಿ ಎಸ್ ಹುಡುಗರು ಬಂದಿದ್ದಾರೆ, I I T ಆಗಿದ್ದಾರೆ, ಸೈಂಟಿಸ್ಟ್ ಆಗಿದ್ದಾರೆ, ವಿಮಾನ ಪೈಲಟ್ ಆಗಿದ್ದಾರೆ, ಎಲ್ಲ ಕ್ಷೇತ್ರದಲ್ಲಿ ಪ್ರವೇಶ ಆಗಿದ್ದಾರೆ. ಅಂದರೆ ಭಾಷೆ ಯಾವುದು ಕಡಿಮೆ ಅಲ್ಲ, ಆದರೆ ಕನ್ನಡ ನಾವು ಅದರ ಬಗ್ಗೆ ಅಭಿಮಾನ, ಗೌರವ ಇರಬೇಕು ಅನ್ನುವಂಥ ಆ ನಿಷ್ಠೆ ಇರಬೇಕು ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಇನ್ನೊಂದು ಮಾತು ನೀವು ಗಮನಿಸಬೇಕು, ನಿಮಗೆಲ್ಲ ಗೊತ್ತಿರಬಹುದು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನಾಯಕತ್ವದಲ್ಲಿ ಅನೇಕ ಕಡೆಯಿಂದ ಶರಣರು ಬಂದರು. ಕಾಶ್ಮೀರದಿಂದ ಮಹಾದೇವ್ ಭೂಪಾಲ ಅಂತ ರಾಜ್ಯವನ್ನು ಮಗನಿಗೆ ಒಪ್ಪಿಸಿ ಅವ ತನ್ನ ಕೊನೆಯ ಜೀವನವನ್ನು ಇಲ್ಲಿ ಕಳೀಲಿಕ್ಕೆ ಬಂದರು. ಆಮೇಲೆ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬಂದರು. ಸೌರಾಷ್ಟ್ರದಿಂದ ಅಂದರೆ ಇನ್ನು ಗುಜರಾತ್ದಿಂದ ಆದಯ್ಯ ಶರಣರಂತ ಬಂದರು. ತಮಿಳುನಾಡಿನಿಂದ ಮಾದಾರ್ ಚೆನ್ನಯ್ಯ ಅಂತ ಬಂದರು. ಹೀಗೆ ನಾನಾ ಕಡೆಯಿಂದ ಬಂದರು. ಅವರವ್ರ ಭಾಷೆಯಲ್ಲಿ ವಚನ ಬರೆದಿಲ್ಲ ಅವರು. ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಕನ್ನಡದಲ್ಲಿನೇ ವಚನ ಬರೆದಿದ್ದು ಇದು ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಂಥ ಕನ್ನಡದ ಪ್ರೇಮಿಗಳಾಗಿ ಕನ್ನಡದ ನಿಷ್ಠೆ ನಾವು ಮೈಗೂಡಿಸ್ಬೇಕು. ನಾವು ಇನ್ನೂ ಒಂದು ಮಾತು ನಿಮಗೆಲ್ಲ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಮೂರು, a man has a component body, mind and soul ಅಂತ. ಮನುಷ್ಯ ಶರೀರ, ಮನಸ್ಸು, ಆತ್ಮದಿಂದ ಒಡಗೂಡಿದ್ದಾನೆ. ಶರೀರಕ್ಕೆ ಏನು ಬೇಕು? ಆಹಾರ ಬೇಕು. ನೀವೆಲ್ಲ ವೈದ್ಯಕೀಯದವರಿದ್ದರೆ ಆಹಾರ ಬೇಕು. ಮನಸ್ಸಿಗೆ ಏನು ಬೇಕು? ಸ್ವಲ್ಪ ಜ್ಞಾನ ಬೇಕು. ನಾಲೆಜ್, ನಾಲೆಜ್ is power ಅಂತ ಹೇಳ್ತಾರೆ. ಜ್ಞಾನವೇ ಶಕ್ತಿ, ಜ್ಞಾನವೇ ಶಕ್ತಿ. ವಿವೇಕಾನಂದರು ಹೇಳ್ತಾರೆ, ಜ್ಞಾನವೇ ಶಕ್ತಿ. ಪ್ರಭುದೇವರು ಹೇಳ್ತಾರೆ, ಈ ಸಂಚಾಲಕರು ಹೇಳಿದ್ರು, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಆ ಜ್ಞಾನ ಇತ್ತಂದ್ರೆ ನಮ್ಮ ಮನಸ್ಸು ವಿಕಾಸ ಆಗ್ತದೆ. ಅದರ ಮನಸ್ಸಿನಕ್ಕಿಂತ ಅಂತರಂಗದಲ್ಲಿ ಮತ್ತೊಂದದ, ಅದ್ಯಾವುದು? ಆತ್ಮ ಅಂತ ಕರೀತಾರ, ಅದಕ್ಕೆ ಭಾವ ಅಂತ ಕರೀತಾರ. ಅದಕ್ಕೆ ಏನು ಬೇಕಪ್ಪ? ಧ್ಯಾನ ಬೇಕು, ಮೆಡಿಟೇಷನ್ ಬೇಕು. ಅನ್ನ, ಜ್ಞಾನ, ಧ್ಯಾನ, ಈ ಮೂರು ಇದ್ರೆ ನಮ್ಮ ಜೀವನ ಅದು ಪರಿಪೂರ್ಣತ್ವ ಆಗ್ತದೆ. ಈ ಮೂರರಲ್ಲಿ ಯಾವುದು ಕೊರತೆ ಆದ್ರೂ ಅದು ಪರಿಪೂರ್ಣ ಜೀವನ ಅಲ್ಲ. ಭೌತಿಕ ಬೆಳವಣಿಗೆನೂ ನಮಗೆ ಅವಶ್ಯಕತೆ ಅದ, ಅದಕ್ಕೆ ಮೆಟೀರಿಯಲ್ ಡೆವಲಪ್ಮೆಂಟ್ ಅಂತಾರೆ. ನೈತಿಕ ಏಳಿಗೆನೂ ನಮಗೆ ಅವಶ್ಯಕತೆ ಅದ.
ಆಧ್ಯಾತ್ಮಿಕತೆಯ ಉತ್ಥಾನ ಅಂದರೆ ಸ್ಪಿರಿಚುವಲ್ ಪವರ್. ಈ ಮೂರು ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯಕತೆ ಇದೆ. ನಾವು ಭೌತಿಕ ವಿಕಾಸದಲ್ಲಿ ಭಾಳ ಫಾಸ್ಟಾಗಿ ನಡೆದಿದ್ದೀವಿ, ವೇಗವಾಗಿ ನಡೆದಿದ್ದೀವಿ, ಭಾಳ ಸ್ಪೀಡಾಗಿ ನಡೆದಿದ್ದೀವಿ. ಆದರೆ ಸ್ವಲ್ಪ ಅಂತರಂಗದ ವಿಕಾಸದ ಕಡೆನೂ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಾವು ಸ್ಪಿರಿಚುವಲ್ ಕಡೆನೂ ಗಮನ ಕೊಡಬೇಕು. ಮನುಷ್ಯನಿಗೆ ಆಧ್ಯಾತ್ಮ ಶಕ್ತಿ ಏನು ಮಾಡ್ತದಂದ್ರೆ, ಆಧ್ಯಾತ್ಮ ಶಕ್ತಿ ಸ್ಪಿರಿಚುವಲ್ ಪವರ್ ಏನು ಮಾಡ್ತದಂದ್ರೆ ನಮ್ಮ ಬದುಕು ಒಂದು ಲೆವೆಲ್ ಆಗಿರ್ತದೆ. ನಮ್ಗೆ ಕಷ್ಟ ಬರಲಿ, ಸುಖ ಬರಲಿ, ನೋವು ಬರಲಿ, ನಲಿವು ಬರಲಿ, ಏನೋ ನಮಗೆ ಮೀರಿದಂಥ ಒಂದು ಸಮಸ್ಯೆ ಬರಲಿ, ಎಂಥ ಸಂದರ್ಭದಲ್ಲೂ ಮನಸ್ಸು ಖಿನ್ನತೆ ಆಗಲ್ಲ, ಮನಸ್ಸು ಖಿನ್ನತೆ ಆಗಲ್ಲ. ಅದಕ್ಕೆ ಆ ಶರಣರು ಏನು ಹೇಳ್ತಾರೆ ಅಂದ್ರೆ, ನೀನು ಸ್ಪಿರಿಚುವಲ್ ಪವರ್ ಗಳಿಸ್ಕೋ, ಸ್ವಲ್ಪ ಆಧ್ಯಾತ್ಮದ ಒಂದು ಇದು ಗಳಿಸ್ಕೋ ಅಂತ ಒಬ್ಬರು ಜೇಡರ ದಾಸಿಮಯ್ಯ ಅಂತ ಒಬ್ಬರು ಶರಣರು ಹೇಳ್ತಾರೆ. ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಬುದೇ, ಕಡಗೀಲು ಬಂಡಿಗೆ ಆಧಾರ, ಕಡುದರ್ಪವೇರಿದ ಈ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ ಅಂತ. ನೀವೆಲ್ಲ ಒಂದು ಬಂಡಿ ನೋಡಿರಿ, ಎರಡು ಎತ್ತುಗಳು ಇರ್ತಾವೆ. ಒಬ್ಬ ಒಕ್ಕಲಿಗ ಎರಡು ಎತ್ತುಗಳು ತಂದ, ಬಂಡಿ ತಂದ, ಅದಕ್ಕೆಲ್ಲ ಚಂದ ಬಣ್ಣ ಕೊಟ್ಟ, ಮ ಎಲ್ಲ ಅಡುಗೆ ಇಟ್ಟ. ಆದ್ರೆ ಆ ಗಾಲಿ ಸಂಜೆಯೊಳಗೆ ಒಂದು ಮಳಿ ಇರ್ತದೆ, ಮಳಿ. ಆ ಮಳಿ ಹಾಕಲಿಲ್ಲ, ಅದ್ರ ಬೆಲೆ ಭಾಳ ಅಂದ್ರೆ ಹತ್ತು ರೂಪಾಯಿ ಇರ್ಬೋದು. ಅದು ಮಳಿ ಹಾಕಲಿಲ್ಲ, ಗಾಡಿ ಸ್ವಲ್ಪ ಹೋಯ್ತು, ಬಿತ್ತು, ಗಾಲಿ ಒಂದು ಕಡೆ ಬಿತ್ತು, ಅದು ಒಂದು ಕಡೆ ಬಿತ್ತು. ಹಂಗೆ ನಮ್ಮ ಜೀವನದಲ್ಲಿ ಆಧ್ಯಾತ್ಮದ ಜ್ಞಾನ ಹೆಂಗಿರ್ತದ ನಮ್ಮ ಜೀವನಕ್ಕೆ ಬ್ಯಾಲೆನ್ಸ್ ಮಾಡೋ ಸಲುವಾಗಿ ಒಂದು ಮಳಿ ಇದ್ದಂಗೆ ಕಾರ್ಯ ಮಾಡ್ತದ. ಅದಕ್ಕೆ ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವ ಮಾಡುವುದೇ ಕಡುದರ್ಪವೇರಿದ ಈ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ. ಅದಕ್ಕೆ ನಮಗದು ಬೇಕು. ಆ ಈಗ ನಿಮ್ಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈಗ ನೀವೆಲ್ಲ ವೈದ್ಯರಿದ್ರಿ, ಈ ಇದು ಹಾಕ್ತಾರಲ್ಲ ಸಣ್ಣ ಮಕ್ಕಳಿಗೆ, polio polio drops polio drops ಹಾಕ್ತಾರೆ. ಎರಡು ಹನಿ ಹಾಕಿದ್ರೆ ಆಯುಷ್ಯ ಪರ್ಯಂತ ಅಂಗವಿಕಲತೆ ಬರಂಗಿಲ್ಲ ಅಂತ ಹೇಳ್ತಾರೆ. ಆಯುಷ್ಯ ಪರ್ಯಂತ ಅಂಗವಿಕಲತೆ ಬರಂಗಿಲ್ಲ. ಎದರ್ಲಿಂದ? ಎರಡು ಡ್ರಾಪ್ಸ್ ಹಾಕ್ರೆ. ಹೆಂಗ ಎರಡು ಡ್ರಾಪ್ಸ್ ಹಾಕ್ರೆ ಜೀವನ ಪರ್ಯಂತ ಅಂಗವಿಕಲತೆ ಹೆಂಗೆ ಬರಂಗಿಲ್ಲಲ್ಲ, ಹಂಗೆ ಆಧ್ಯಾತ್ಮದ ಮಹಾತ್ಮರ ಶರಣರ ಎರಡು ನುಡಿಗಳು ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮಗೂ ಆಯುಷ್ಯ ಪರ್ಯಂತ ಒಂದು ಮನೋಬಲ ಬಂದು ಬರ್ತದ. ಅಂಥ ಮನೋಬಲ, ಆತ್ಮಬಲ ನಮಗೆ ಬರ್ತದೆ. ಎಂದೂ ಮಾನಸಿಕ ವಿಕಲತೆ ನಮಗೆ ಉಂಟಾಗುವುದಿಲ್ಲ. ಆ ದೃಷ್ಟಿಯಿಂದ ನಮಗೆ ಅಂಥ ಒಂದು ಶಕ್ತಿ ನಮಗೆ ಬೇಕು. ನಿಮ್ಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈ ವಿಮಾನ ಹಾರಾಟ ಆಗ್ತಾವ ಎಲ್ಲ ಕಡೆ. ಅಲ್ಲೊಂದು ಕಂಟ್ರೋಲ್ ರೂಮ್ ಅಂತ ಇರ್ತದೆ, ನೀವು ನೋಡಿರ್ಬೇಕು. ಕಂಟ್ರೋಲ್ ರೂಮ್ ಅಂತ ಇರ್ತದೆ. ಆ ಕಂಟ್ರೋಲ್ ರೂಮ್ ಏನು ಮಾಡ್ತದೆ, ವಿಮಾನ ಎಲ್ಲೇ ಹಾರಾಟ ಆದ್ರೂ ಅದು ಅದು ತನ್ನ ಕನೆಕ್ಷನ್ ಇಟ್ಕೋತದೆ. ಒಂದು ವೇಳೆ ಕನೆಕ್ಷನ್ ತಪ್ಪಿಸ್ಕೊಂಡು ತಂದು ಅಂದ್ರೆ ಆ ವಿಮಾನ ಪತನನೇ ಆಗ್ತದೆ ಅಂತ ಹೇಳ್ತಾರೆ. ಆ ವಿಮಾನ ಒಮ್ಮೆ ತೆಲಂಗಾಣದಾಗ, ಆಂಧ್ರದಾಗ ಮುಖ್ಯಮಂತ್ರಿ ಒಬ್ಬರು ಹಿಂಗೆ ವಿಮಾನ ಪತನಾಗಿ ಮೂರು ದಿವಸ ನಂತರ ಸಿಗ್ತದೆ. ಯಾಕೆ? ಅದು ಕನೆಕ್ಷನ್ ತಪ್ಪಿಸ್ಕೊಂಡಿತ್ತು, ಕನೆಕ್ಷನ್ ತಪ್ಪಿಸ್ಕೊಂಡಿತ್ತು. ಹಂಗ ನಾವು ಆಧ್ಯಾತ್ಮಿಕ ಶಕ್ತಿಯಿಂದ ಕನೆಕ್ಷನ್ ಇಟ್ಕೊಂಡ್ರೆ ನಮ್ಮ ಜೀವನ ಸುರಕ್ಷಿತ ಇರ್ತದೆ. ಕನೆಕ್ಷನ್ ತಪ್ಪಿಸ್ಕೊಂಡ್ರೆ ನಮ್ಮ ಜೀವನ ಅಸ್ತವ್ಯಸ್ತ ಆಗ್ತದ. ಅದಕ್ಕೆ ನಾವು ಕನೆಕ್ಷನ್ ಇಟ್ಕೊಂಡ್ರೆ ನಮ್ಮ ಜೀವನ ಸುಂದರ ಆಗ್ತದ, ಸುವ್ಯವಸ್ಥಿತ ಆಗ್ತದ. ಅದಕ್ಕೆ ಕನೆಕ್ಷನ್ ನಮಗೆ ಬೇಕು. ನಾ ಮೊನ್ನೆ ಒಂದು ಮನೆಗೆ ಹೋಗಿದ್ದ. ಮೊನ್ನೆ ಅಂದ್ರೆ ಈಗ ಒಂದು ನಾಲ್ಕಾರು ವರ್ಷ ಕೆಳಗೆ.